ಸರಿಯಾಗಿದ್ದಂತಹ ವೈಟ್ ಟಾಪಿಂಗ್ ರಸ್ತೆಯನ್ನ ಜಲಮಂಡಳಿಯವರು ಅಗೆದಿದ್ದಾರೆ. ಪೈಪ್ಲೈನ್ಗೋಸ್ಕರ ಜಲಮಂಡಳಿಯಿಂದ ರಸ್ತೆಯನ್ನ ಅಗೆದಿರುವಂತಹ ಘಟನೆ ನಡೆದಿದೆ. ಮೌರ್ಯ ಸರ್ಕಲ್ನಿಂದ ಫ್ರೀಡಂ ಪಾರ್ಕ್ ವರೆಗೂ ರಸ್ತೆಯನ್ನ ಅಗೆದಿರುವಂತದ್ದು. ಎರಡು ಇಲಾಖೆಗಳ ನಡುವೆ ಸಮನ್ವಯತೆ ಕೊರತೆ ಇಲ್ಲಿ ಎಷ್ಟರ ಮಟ್ಟಿಗೆ ಎದ್ದು ಕಾಣ್ತಾ ಇದೆ ಅಂತಂದ್ರೆ, ಭರ್ಜರಿಯಾಗಿ ವೈಟ್ ಟಾಪಿಂಗ್ ಮಾಡಿ ರೋಡ್ ಅನ್ನ ಹಾಕಿದ್ದಾರೆ. ಈಗ BWSSB ಅವರು ಪೈಪ್ಲೈನ್ಗೋಸ್ಕರ ರೋಡ್ ಅಗೆದು ಬಿಟ್ಟಿರೋದು. ರಸ್ತೆ ಅಗೆದ ಬಗ್ಗೆ republic kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇರೋದು. ಕೋಟಿಗಟ್ಟಲೆ ಖರ್ಚು ಮಾಡಿ ವೈಟ್ ಟಾಪಿಂಗ್ ಮಾಡ್ತಾರೆ. ಮುಂದೆ ಸ್ವಲ್ಪ ದಿನಕ್ಕೆ ಬಂದು ಇವರು ಆ ರಸ್ತೆಯನ್ನ ಅಗೆಯೋದಂತೆ. ಆಮೇಲೆ ಆ ರಸ್ತೆಯನ್ನ ಸರಿಯಾಗಿ ಇವರು ಮತ್ತೆ ಸರಿ ಮಾಡೋದೇ ಇಲ್ಲ. ಇದು ಬೆಂಗಳೂರಿನ ಬಹುತೇಕ ಕಡೆ ಇದೇ ಸಮಸ್ಯೆ. ನೀಟಾಗಿ ಡಾಂಬರ್ ಹಾಕ್ತಾರೆ, ಒಂದು ವಾರನೋ 8 ದಿನನೋ 15 ದಿನ ಬಂದು ಈ BWSSB ಅವರು ಕೇಬಲ್ ಹಾಕ್ಬೇಕು, ಪೈಪ್ ಹಾಕ್ಬೇಕು ಅಂತ ಹೇಳಿ ರೋಡ್ ಅಗೆದು ಬಿಡೋದು. ಅಲ್ರಿ, ನೀವು ಡಾಂಬರ್ ಹಾಕೋದಕ್ಕಿಂತ ಮುಂಚೆ ಇಲಾಖೆಯವರು ಮಾತಾಡ್ಕೊಂಡು ಒಂದ್ಸರಿ ಡಾಂಬರು ವೈಟ್ ಟಾಪಿಂಗ್ ಹಾಕ್ಬಿಟ್ರೆ ಮತ್ತೆ ರೋಡನ್ನ ಕೆಡಿಸ್ಬೇಕಾಗತ್ತೆ, ಪ್ರಾಬ್ಲಮ್ ಆಗುತ್ತೆ, ದುಂದು ವೆಚ್ಚ ಬೇಡ, ನಾವು ಪೈಪ್ ಲೈನ್ ಅನ್ನ ಹಾಕಿದ ಮೇಲೆ ನೀವು ಮೇಲ್ಗಡೆ ವೈಟ್ ಟಾಪಿಂಗ್ ಮಾಡಿ ಅಥವಾ ಡಾಂಬರ್ ಮಾಡಿ ಅಂತ ಎರಡು ಇಲಾಖೆಯವರು ಮಾತಾಡ್ಕೋಬೇಕು ತಾನೆ. ಇಲ್ಲಿ ನೋಡಿ, ಈಗ ಎಂತ ನೀಟ್ ಆದಂತ ರಸ್ತೆ ಅದು, ವೈಟ್ ಟಾಪಿಂಗ್ ರೋಡು. ಈಗ BWSSB ಅವರು ಬಂದ್ರು, ಈ ಮಟ್ಟಿಗೆ ಅಗದ್ರು, ರಸ್ತೆಯನ್ನ ಹಾಳು ಮಾಡಿದ್ರು. ಈಗ ತಿರ್ಗಾ ಅದೇ ರೀತಿ ಆಗತ್ತಾ? ಆದ್ರೆ ಒಳ್ಳೇದು, ಆದ್ರೆ ಆಗಲ್ಲ. ನೋಡಿ, ವೈಟ್ ಟಾಪಿಂಗ್ ರಸ್ತೆಯ ಅವಧಿ ಒಂದು 20 ವರ್ಷ. 20 ವರ್ಷದವರೆಗೂ ಈ ರಸ್ತೆ ಏನೇನೂ ಆಗೋದಿಲ್ಲ. 20 ತಿಂಗಳಿರೋಕ್ಕೂ ಬಿಡ್ಲಿಲ್ಲ, 20 ದಿನ ಇರೋಕ್ಕೂ ಬಿಡ್ಲಿಲ್ಲ ಅನ್ನುವಂಥ ಪರಿಸ್ಥಿತಿ. BWSSB ಅವರು ಬರೋದು, ರಸ್ತೆಯನ್ನ ಅಗದು ಬಿಡೋದು, ಪೈಪ್ ಲೈನ್ ಹಾಕ್ತೀವಿ ಅಂತ ಹೇಳೋದು. ಇದು ಕೇವಲ ಒಂದೇ ಒಂದು ಜಾಗದಲ್ಲಿ ಒಂದೇ ಒಂದು ರಸ್ತೆಯಲ್ಲಿ ನಾವು ಹೇಳ್ತಾ ಇಲ್ಲ, ಗಲ್ಲಿ ಗಲ್ಲಿಗಳಲ್ಲೂ ಇದೇ ಸಮಸ್ಯೆ. ಆ ಭಾಗದ ಶಾಸಕರು ಡಾಂಬರೀಕರಣ ಮಾಡಿಸ್ತಾರೆ ರಸ್ತೆನ, ಮುಂದೆ ಸ್ವಲ್ಪ ದಿನಕ್ಕೆ BWSSB ಅವರು ಬರೋದು, ಪೈಪ್ ಲೈನ್ ಹಾಕ್ತೀವಿ ಅಂತ ಹೇಳೋದು, ರಸ್ತೆ ಎಲ್ಲ ಅಗದು ಹಾಳು ಮಾಡ್ಬಿಡೋದು. ಈ ರೀತಿ ಯಾಕೆ? ಇಲಾಖೆ ಇಲಾಖೆಗಳ ಮಧ್ಯೆ ಸಮನ್ವಯತೆ ಇದ್ದರೆ ಈ ರೀತಿಯ ತೊಂದರೆ ಆಗೋದಿಲ್ಲ. ನಮ್ಮ ಪ್ರತಿನಿಧಿ ವೀರೇಶ್ ಒಂದು ವರದಿಯನ್ನ ಕೊಟ್ಟಿದ್ದಾರೆ, ಈ ಬಗ್ಗೆ ನೋಡ್ಕೊಂಡ್ ಬರೋಣ.
ಸರಿಯಾಗಿರುವ ವೈಟ್ ಟಾಪಿಂಗ್ ರಸ್ತೆಯನ್ನ ಅಗೆದಿದ್ದಾರೆ ಜಲಮಂಡಳಿಯವರು. ಇಲ್ಲಿ ಪೈಪ್ ಲೈನ್ ಆಗುತ್ತೆ, ಸ್ಯಾನಿಟರಿ ಪೈಪ್ ಲೈನ್ ಹಾಕುವ ಸಲುವಾಗಿ ಇದು ವೈಟ್ ಟಾಪಿಂಗ್ ರಸ್ತೆ. ಬಿಬಿಎಂಪಿ ಈ ಒಂದು ವೈಟ್ ಟಾಪಿಂಗ್ ಕಾರ್ಯ ಮಾಡಿತ್ತು ಸುಮಾರು ಒಂದು 3 ವರ್ಷಗಳ ಹಿಂದೆ. ಯಾಕಂದ್ರೆ ಈ ಒಂದು ರಸ್ತೆ ತುಂಬಾ ಗುಂಡಿಗಳಿಂದ ಕೂಡಿತ್ತು, ಹೀಗಾಗಿ ವೈಟ್ ಟಾಪಿಂಗ್ ಮಾಡ್ತಾರೆ. ಅಂದ್ರೆ ಸುಮಾರು ಒಂದು 20 ವರ್ಷ ಬಾಳುವ ರಸ್ತೆ ಇದು ವೈಟ್ ಟಾಪಿಂಗ್. ಆದ್ರೆ ಈಗ BW ಜಲಮಂಡಳಿಯವರು ಇದೀಗ ಪೈಪ್ ಲೈನ್ಗೋಸ್ಕರ ಇದೀಗ ಇದ್ದಿದ್ದ ವೈಟ್ ಟಾಪಿಂಗ್ ರಸ್ತೆಯನ್ನು ಅಗೆದಿದ್ದಾರೆ, ರಸ್ತೆ ಉದ್ದಕ್ಕೂ ಅಗೆದಿದ್ದಾರೆ. ಇದು ಫ್ರೀಡಂ ಪಾರ್ಕ್ ರಸ್ತೆಯ ದೃಶ್ಯಗಳು. ಮೌರ್ಯ ಸರ್ಕಲ್ ಇಂದ ಫ್ರೀಡಂ ಪಾರ್ಕ್ ವರೆಗೂ ರಸ್ತೆ ಆಗ್ತಿದ್ದಾರೆ. ಎಲ್ಲೇ ಒಂದ್ ಕಡೆ ಟ್ರಾಫಿಕ್ ಜಾಮ್ ಆಗ್ತಿದೆ, ನೋಡ್ತಿರ್ಬೋದು. ಮಣ್ಣನ್ನ ರೋಡಲ್ಲಿ ಹಾಕಿದ್ದಾರೆ. ಎಲ್ಲೇ ಒಂದ್ ಕಡೆ ಸಮನ್ವಯ ಕೊರತೆ ಇದೆ ಎಂಬುದು ಒಂದ್ ಕಡೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. BWSSBಗೆ, ಜಲಮಂಡಳಿಗೆ, ಬೆಸ್ಕಾಂಗೆ, BBMPಗೆ ಸಮನ್ವಯ ಕೊರತೆ ಇಲ್ಲ. ಯಾಕಂದ್ರೆ ಚೆನ್ನಾಗಿದೆ ರಸ್ತೆ, ಒಂದ್ ಕಡೆ ಗುಂಡಿ ಮುಚ್ಚಲ್ಲ, ರಸ್ತೆಗಳು ಹಾಳಾಗಿದೆ. ಕೆಲವೊಂದ್ ಕಡೆ ಚೆನ್ನಾಗಿರೋ ರಸ್ತೆಯನ್ನ ಹಾಳು ಮಾಡ್ತಿದ್ರೆ. ಯಾಕಂದ್ರೆ ಎಲ್ಲ ಈ ಒಂದು ಭಾಗದ ರಸ್ತೆಗಳನ್ನ ಅಗದಿದ್ದಾರೆ. ಸುಮಾರು ಕೋಟಿಗಟ್ಟಲೆ ಈ ಒಂದು ರಸ್ತೆಯನ್ನ ಮಾಡಿದೆ BBMP. But ಇದೀಗ ಜಲಮಂಡಳಿಯವರು ಪೈಪ್ ಲೈನ್ಗೋಸ್ಕರ ಇರುವಂತ ವೈಟ್ ಟಾಪಿಂಗ್ ರಸ್ತೆಯನ್ನ ಹಾಳು ಮಾಡಿದ್ದಾರೆ. ಎಲ್ಲವೂ ತೋಡಿ ತೋಡಿ ಹಾಕಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಎರಡು JCB ಮುಖಾಂತರ ಇದೀಗ ರಸ್ತೆ ಅಗೆಯುವ ಕೆಲಸ ಆಗ್ತಿದೆ. ಇದು ಫ್ರೀಡಂ ಪಾರ್ಕ್ ನ ದೃಶ್ಯ ಸಹ ನೋಡ್ತಿರ್ಬೋದು, ಯಾವ ರೀತಿಯಲ್ಲಿ ಅಗದಿದ್ದಾರೆ. ಎಲ್ಲ ವೈಟ್ ಟಾಪಿಂಗ್ ಇದು. ಎಷ್ಟು ಕೋಟಿ ಖರ್ಚು ಮಾಡಿದಾರೆ ಅಂದ್ರೆ, ಬಟ್ ಇದೀಗ ಎಲ್ಲವೂ ಹಾಳು ಮಾಡಿದ್ದಾರೆ, ಎಲ್ಲ ಅಗದಿದ್ದಾರೆ. ಹೀಗಾಗಿ ಎಲ್ಲ ಒಂದ್ ಕಡೆ ಸಾರ್ವಜನಿಕರು ಮತ್ತು ಪ್ರಯಾಣಿಕರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ. ಯಾಕಂದ್ರೆ ಈ ಒಂದು ಭಾಗದಲ್ಲಿ ಸಾಕಷ್ಟು ವಾಹನ ಸಂಚಾರ ಆಗುತ್ತೆ, ಒಂದು ಉತ್ತಮವಾದ ರಸ್ತೆ ಆಗುತ್ತು. ಬಟ್ ಇದೀಗ ಹಾಳು ಮಾಡಿದರೆ ಅದು BWSSB ಜಲಮಂಡಳಿಯವರು. ಇದಕ್ಕೆ ತಕ್ಕ ಉತ್ತರ ಮೊನ್ನೆ ಡಿಸೆಂಬರ್ ಎಚ್ಚೆತ್ಕೊಳ್ಬೇಕು. ನಿಮ್ಮ ಅಧಿಕಾರಿಗಳ ಸಮನ್ವಯ ಕೊರತೆ ಇಲ್ಲ, ಇದ್ದಿದ್ದ ರಸ್ತೆಯನ್ನು ಹಾಳು ಮಾಡ್ತಾರೆ, ಅಲ್ಲಿ ಗುಂಡಿ ಮುಚ್ಚಲ್ಲ, ಗುಂಡಿ ಬೀಳುತ್ತೆ, ಮರ ಬಿದ್ದು ಸಾಯ್ತಾರೆ. ಹೀಗಾಗಿ ಎಲ್ಲ ಒಂದ್ ಕಡೆ ಇದು ಬ್ರ್ಯಾಂಡ್ ಬೆಂಗಳೂರಲ್ಲ, ಬ್ಯಾಡ್ ಬೆಂಗಳೂರು. ನಿಮ್ಮ ಅಧಿಕಾರಿಗಳು ಎಲ್ಲ ಬೆಂಗಳೂರನ್ನ ಹಾಳು ಮಾಡ್ತಿದ್ರೆ ಅಂತ ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ವೀರೇಶ್, republic kannada, ಬೆಂಗಳೂರು.
ಸರಿಯಾಗಿದ್ದಂತಹ ವೈಟ್ ಟಾಪಿಂಗ್ ರಸ್ತೆಯನ್ನ ಜಲಮಂಡಳಿಯವರು ಅಗೆದಿದ್ದಾರೆ. ಪೈಪ್ಲೈನ್ಗೋಸ್ಕರ ಜಲಮಂಡಳಿಯಿಂದ ರಸ್ತೆಯನ್ನ ಅಗೆದಿರುವಂತಹ ಘಟನೆ ನಡೆದಿದೆ. ಮೌರ್ಯ ಸರ್ಕಲ್ನಿಂದ ಫ್ರೀಡಂ ಪಾರ್ಕ್ ವರೆಗೂ ರಸ್ತೆಯನ್ನ ಅಗೆದಿರುವಂತದ್ದು. ಎರಡು ಇಲಾಖೆಗಳ ನಡುವೆ ಸಮನ್ವಯತೆ ಕೊರತೆ ಇಲ್ಲಿ ಎಷ್ಟರ ಮಟ್ಟಿಗೆ ಎದ್ದು ಕಾಣ್ತಾ ಇದೆ ಅಂತಂದ್ರೆ, ಭರ್ಜರಿಯಾಗಿ ವೈಟ್ ಟಾಪಿಂಗ್ ಮಾಡಿ ರೋಡ್ ಅನ್ನ ಹಾಕಿದ್ದಾರೆ. ಈಗ BWSSB ಅವರು ಪೈಪ್ಲೈನ್ಗೋಸ್ಕರ ರೋಡ್ ಅಗೆದು ಬಿಟ್ಟಿರೋದು. ರಸ್ತೆ ಆಗಿದ ಬಗ್ಗೆ republic kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇರೋದು. ಕೋಟಿಗಟ್ಟಲೆ ಖರ್ಚು ಮಾಡಿ ವೈಟ್ ಟಾಪಿಂಗ್ ಮಾಡ್ತಾರೆ. ಮುಂದೆ ಸ್ವಲ್ಪ ದಿನಕ್ಕೆ ಬಂದು ಇವರು ಆ ರಸ್ತೆಯನ್ನ ಅಗೆಯೋದಂತೆ. ಆಮೇಲೆ ಆ ರಸ್ತೆಯನ್ನ ಸರಿಯಾಗಿ ಇವರು ಮತ್ತೆ ಸರಿ ಮಾಡೋದೇ ಇಲ್ಲ. ಇದು ಬೆಂಗಳೂರಿನ ಬಹುತೇಕ ಕಡೆ ಇದೇ ಸಮಸ್ಯೆ. ನೀಟಾಗಿ ಡಾಂಬರ್ ಹಾಕ್ತಾರೆ, ಒಂದು ವಾರನೋ 8 ದಿನನೋ 15 ದಿನ ಬಂದು ಈ BWSSB ಅವರು ಕೇಬಲ್ ಹಾಕ್ಬೇಕು, ಪೈಪ್ ಹಾಕ್ಬೇಕು ಅಂತ ಹೇಳಿ ರೋಡ್ ಅಗೆದು ಬಿಡೋದು. ಅಲ್ರಿ, ನೀವು ಡಾಂಬರ್ ಹಾಕೋದಕ್ಕಿಂತ ಮುಂಚೆ ಇಲಾಖೆಯವರು ಮಾತಾಡ್ಕೊಂಡು ಒಂದ್ಸರಿ ಡಾಂಬರು ವೈಟ್ ಟಾಪಿಂಗ್ ಹಾಕ್ಬಿಟ್ರೆ ಮತ್ತೆ ರೋಡನ್ನ ಕೆಡಿಸ್ಬೇಕಾಗತ್ತೆ, ಪ್ರಾಬ್ಲಮ್ ಆಗುತ್ತೆ, ದುಂದು ವೆಚ್ಚ ಬೇಡ, ನಾವು ಪೈಪ್ ಲೈನ್ ಅನ್ನ ಹಾಕಿದ ಮೇಲೆ ನೀವು ಮೇಲ್ಗಡೆ ವೈಟ್ ಟಾಪಿಂಗ್ ಮಾಡಿ ಅಥವಾ ಡಾಂಬರ್ ಮಾಡಿ ಅಂತ ಎರಡು ಇಲಾಖೆಯವರು ಮಾತಾಡ್ಕೋಬೇಕು ತಾನೆ. ಇಲ್ಲಿ ನೋಡಿ, ಈಗ ಎಂತ ನೀಟ್ ಆದಂತ ರಸ್ತೆ ಅದು, ವೈಟ್ ಟಾಪಿಂಗ್ ರೋಡು. ಈಗ BWSSB ಅವರು ಬಂದ್ರು, ಈ ಮಟ್ಟಿಗೆ ಅಗದ್ರು, ರಸ್ತೆಯನ್ನ ಹಾಳು ಮಾಡಿದ್ರು. ಈಗ ತಿರ್ಗಾ ಅದೇ ರೀತಿ ಆಗತ್ತಾ? ಆದ್ರೆ ಒಳ್ಳೇದು, ಆದ್ರೆ ಆಗಲ್ಲ.
ನೋಡಿ, ವೈಟ್ ಟಾಪಿಂಗ್ ರಸ್ತೆಯ ಅವಧಿ ಒಂದು 20 ವರ್ಷ. 20 ವರ್ಷದವರೆಗೂ ಈ ರಸ್ತೆ ಏನೇನೂ ಆಗೋದಿಲ್ಲ. 20 ತಿಂಗಳಿರೋಕ್ಕೂ ಬಿಡ್ಲಿಲ್ಲ, 20 ದಿನ ಇರೋಕ್ಕೂ ಬಿಡ್ಲಿಲ್ಲ ಅನ್ನುವಂಥ ಪರಿಸ್ಥಿತಿ. BWSSB ಅವರು ಬರೋದು, ರಸ್ತೆಯನ್ನ ಅಗದು ಬಿಡೋದು, ಪೈಪ್ ಲೈನ್ ಹಾಕ್ತೀವಿ ಅಂತ ಹೇಳೋದು. ಇದು ಕೇವಲ ಒಂದೇ ಒಂದು ಜಾಗದಲ್ಲಿ ಒಂದೇ ಒಂದು ರಸ್ತೆಯಲ್ಲಿ ನಾವು ಹೇಳ್ತಾ ಇಲ್ಲ, ಗಲ್ಲಿ ಗಲ್ಲಿಗಳಲ್ಲೂ ಇದೇ ಸಮಸ್ಯೆ. ಆ ಭಾಗದ ಶಾಸಕರು ಡಾಂಬರೀಕರಣ ಮಾಡಿಸ್ತಾರೆ ರಸ್ತೆನ, ಮುಂದೆ ಸ್ವಲ್ಪ ಜನಕ್ಕೆ BWSSB ಅವರು ಬರೋದು, ಪೈಪ್ ಲೈನ್ ಹಾಕ್ತೀವಿ ಅಂತ ಹೇಳೋದು, ರಸ್ತೆ ಎಲ್ಲ ಅಗದು ಹಾಳು ಮಾಡ್ಬಿಡೋದು. ಈ ರೀತಿ ಯಾಕೆ? ಇಲಾಖೆ ಇಲಾಖೆಗಳ ಮಧ್ಯೆ ಸಮನ್ವಯತೆ ಇದ್ದರೆ ಈ ರೀತಿಯ ತೊಂದರೆ ಆಗೋದಿಲ್ಲ. ನಮ್ಮ ಪ್ರತಿನಿಧಿ ವೀರೇಶ್ ಒಂದು ವರದಿಯನ್ನ ಕೊಟ್ಟಿದ್ದಾರೆ, ಈ ಬಗ್ಗೆ ನೋಡ್ಕೊಂಡ್ ಬರೋಣ.
ಸರಿಯಾಗಿರುವ ವೈಟ್ ಟಾಪಿಂಗ್ ರಸ್ತೆಯನ್ನ ಅಗೆದಿದ್ದಾರೆ ಜಲಮಂಡಳಿಯವರು. ಇಲ್ಲಿ ಪೈಪ್ ಲೈನ್ ಆಗುತ್ತೆ, ಸ್ಯಾನಿಟರಿ ಪೈಪ್ ಲೈನ್ ಹಾಕುವ ಸಲುವಾಗಿ ಇದು ವೈಟ್ ಟಾಪಿಂಗ್ ರಸ್ತೆ. ಬಿಬಿಎಂಪಿ ಈ ಒಂದು ವೈಟ್ ಟಾಪಿಂಗ್ ಕಾರ್ಯ ಮಾಡಿತ್ತು ಸುಮಾರು ಒಂದು 3 ವರ್ಷಗಳ ಹಿಂದೆ. ಯಾಕಂದ್ರೆ ಈ ಒಂದು ರಸ್ತೆ ತುಂಬಾ ಗುಂಡಿಗಳಿಂದ ಕೂಡಿತ್ತು, ಹೀಗಾಗಿ ವೈಟ್ ಟಾಪಿಂಗ್ ಮಾಡ್ತಾರೆ. ಅಂದ್ರೆ ಸುಮಾರು ಒಂದು 20 ವರ್ಷ ಬಾಳುವ ರಸ್ತೆ ಇದು ವೈಟ್ ಟಾಪಿಂಗು. ಆದ್ರೆ ಈಗ BW ಜಲಮಂಡಳಿಯವರು ಇದೀಗ ಪೈಪ್ ಲೈನ್ಗೋಸ್ಕರ ಇದೀಗ ಇದ್ದಿದ್ದ ವೈಟ್ ಟಾಪಿಂಗ್ ರಸ್ತೆಯನ್ನು ಅಗೆದಿದ್ದಾರೆ. ರಸ್ತೆ ಉದ್ದಕ್ಕೂ ಅಗೆದಿದ್ದಾರೆ. ಇದು ಫ್ರೀಡಂ ಪಾರ್ಕ್ ರಸ್ತೆಯ ದೃಶ್ಯಗಳು. ಮೌರ್ಯ ಸರ್ಕಲ್ ಇಂದ ಫ್ರೀಡಂ ಪಾರ್ಕ್ ವರೆಗೂ ರಸ್ತೆ ಆಗ್ತಿದ್ದಾರೆ. ಎಲ್ಲೇ ಒಂದ್ ಕಡೆ ಟ್ರಾಫಿಕ್ ಜಾಮ್ ಆಗ್ತಿದೆ, ನೋಡ್ತಿರ್ಬೋದು. ಮಣ್ಣನ್ನ ರೋಡಲ್ಲಿ ಹಾಕಿದ್ದಾರೆ. ಎಲ್ಲೇ ಒಂದ್ ಕಡೆ ಸಮನ್ವಯ ಕೊರತೆ ಇದೆ ಎಂಬುದು ಒಂದ್ ಕಡೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. BWSSBಗೆ, ಜಲಮಂಡಳಿಗೆ, ಬೆಸ್ಕಾಂಗೆ, BBMPಗೆ ಸಮನ್ವಯ ಕೊರತೆ ಇಲ್ಲ. ಯಾಕಂದ್ರೆ ಚೆನ್ನಾಗಿದೆ ರಸ್ತೆ, ಒಂದ್ ಕಡೆ ಗುಂಡಿ ಮುಚ್ಚಲ್ಲ, ರಸ್ತೆಗಳು ಹಾಳಾಗಿದೆ. ಕೆಲವೊಂದ್ ಕಡೆ ಚೆನ್ನಾಗಿರೋ ರಸ್ತೆಯನ್ನ ಹಾಳು ಮಾಡ್ತಿದ್ರೆ. ಯಾಕಂದ್ರೆ ಎಲ್ಲ ಈ ಒಂದು ಭಾಗದ ರಸ್ತೆಗಳನ್ನ ಅಗದಿದ್ದಾರೆ. ಸುಮಾರು ಕೋಟಿಗಟ್ಟಲೆ ಈ ಒಂದು ರಸ್ತೆಯನ್ನ ಮಾಡಿದೆ ಬಿಬಿಎಂಪಿ. ಬಟ್ ಇದೀಗ ಜಲಮಂಡಳಿಯವರು ಪೈಪ್ ಲೈನ್ಗೋಸ್ಕರ ಇರುವಂತ ವೈಟ್ ಟಾಪಿಂಗ್ ರಸ್ತೆಯನ್ನ ಹಾಳು ಮಾಡಿದ್ದಾರೆ. ಎಲ್ಲವೂ ತೋಡಿ ತೋಡಿ ಹಾಕಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. 2 JCB ಮುಖಾಂತರ ಇದೀಗ ರಸ್ತೆ ಅಗೆಯುವ ಕೆಲಸ ಆಗ್ತಿದೆ. ಇದು ಫ್ರೀಡಂ ಪಾರ್ಕ್ ನ ದೃಶ್ಯ ಸಹ ನೋಡ್ತಿರ್ಬೋದು, ಯಾವ ರೀತಿಯಲ್ಲಿ ಅಗೆದಿದ್ದಾರೆ. ಎಲ್ಲ ವೈಟ್ ಟಾಪಿಂಗ್ ಇದು. ಎಷ್ಟು ಕೋಟಿ ಖರ್ಚು ಮಾಡಿದಾರೆ ಅಂದ್ರೆ, ಬಟ್ ಇದೀಗ ಎಲ್ಲವೂ ಹಾಳು ಮಾಡಿದ್ದಾರೆ, ಎಲ್ಲ ಅಗದಿದ್ದಾರೆ. ಹೀಗಾಗಿ ಎಲ್ಲ ಒಂದ್ ಕಡೆ ಸಾರ್ವಜನಿಕರು ಮತ್ತು ಪ್ರಯಾಣಿಕರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ. ಯಾಕಂದ್ರೆ ಈ ಒಂದು ಭಾಗದಲ್ಲಿ ಸಾಕಷ್ಟು ವಾಹನ ಸಂಚಾರ ಆಗುತ್ತೆ, ಒಂದು ಉತ್ತಮವಾದ ರಸ್ತೆ ಆಗುತ್ತು. ಬಟ್ ಇದೀಗ ಹಾಳು ಮಾಡಿದ್ದಾರೆ. ಅದು BWSSB ಜಲಮಂಡಳಿಯವರು. ಇದಕ್ಕೆ ತಕ್ಕ ಉತ್ತರ ಮೊನ್ನೆ ಡಿಸೆಂಬರ್ ಎಚ್ಚೆತ್ಕೊಳ್ಬೇಕು. ನಿಮ್ಮ ಅಧಿಕಾರಿಗಳು ಸಮನ್ವಯ ಕೊರತೆ ಇಲ್ಲ, ಇದ್ದಿದ್ದ ರಸ್ತೆಯನ್ನು ಹಾಳು ಮಾಡ್ತಾರೆ. ಅಲ್ಲಿ ಗುಂಡಿ ಮುಚ್ಚಲ್ಲ, ಗುಂಡಿ ಬೀಳುತ್ತೆ, ಮರ ಬಿದ್ದು ಸಾಯ್ತಾರೆ. ಹೀಗಾಗಿ ಎಲ್ಲ ಒಂದ್ ಕಡೆ ಇದು ಬ್ರ್ಯಾಂಡ್ ಬೆಂಗಳೂರಲ್ಲ, ಬ್ಯಾಡ್ ಬೆಂಗಳೂರು. ನಿಮ್ಮ ಅಧಿಕಾರಿಗಳು ಎಲ್ಲ ಬೆಂಗಳೂರನ್ನ ಹಾಳು ಮಾಡ್ತಿದ್ರೆ ಅಂತ ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ವೀರೇಶ್, republic kannada, ಬೆಂಗಳೂರು.